ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಡಯಾಬಿಟೀಸ್, ಸಕ್ಕರೆ ಕಾಯಿಲೆ, ಇದನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಕೊಳ್ಳೋದು ಹೇಗೆ, ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಎಂಬುದರ ಕುರಿತಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಗಮನಿಸಿ. ನಾನು ಹೇಳಿರುವ ಹಾಗೆ ನೀವು ಸರಿಯಾಗಿ ಮಾಡಿದರೆ ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ರಿವರ್ಸ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಲಕ್ಷಾಂತರ ಜನರ ಮೇಲೆ ಪ್ರಯೋಗ ಮಾಡಿ ಆ ಪ್ರಯೋಗದಲ್ಲಿ ಬಂದಿರತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಆಧರಿಸಿ ನಿಮಗೆ ಇವತ್ತು ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನೀವು ಕೂಡ ಹಲವಾರು ಮನೆಮದ್ದುಗಳನ್ನು ಮಾಡಿರ್ಬೋದು, ಹಲವಾರು ರೀತಿಯಲ್ಲಿ ಈ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡಲಿಕ್ಕೆ, ಕ್ಯೂರಲ್ಲ, ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರ್ಬೋದು, ಆದರೆ ಸಕ್ಸಸ್ ಆಗಿರಲ್ಲ. ಅದಕ್ಕೆ ಇವತ್ತು ಎಲ್ಲ ವಿಡಿಯೋಗಳು ನೋಡಿ ಏನೇನೋ ತಲೆ ಕೆಡಿಸ್ಕೊಂಡು ಎಷ್ಟೆಷ್ಟೋ ಪ್ರಯತ್ನ ಮಾಡಿದರೂ ಕೂಡ ನಿರಾಶೆ ಹತಾಶೆ ಆಗಿರ್ತಕ್ಕಂಥವ್ರಿಗೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಪರಿಹಾರದ ಒಂದು ಉಪಾಯ ಮಾರ್ಗವನ್ನು ಹೇಳ್ಕೊಡ್ತಾ ಇದ್ದೇನೆ. First of all, diabetes, it is not a disease, is it is a disorder, it's a lifestyle disorder. ಅದಕ್ಕಾಗಿ ನಾವು ನಮ್ಮ ಜೀವನ ಪದ್ಧತಿಯನ್ನು ಸರಿಪಡಿಸ್ಕೊಂಡ್ರೆ ಮಾತ್ರ ಈ ಡಯಾಬಿಟಿಸ್ ಅಂತಕ್ಕಂಥ ಮಾರಣಾಂತಿಕ ಕಾಯಿಲೆಯಿಂದ ಹೊರಬರಲಿಕ್ಕೆ ಸಾಧ್ಯ. ಸಮಯಕ್ಕೆ ಸರಿಯಾಗಿ ಆಹಾರ, ಪ್ರತಿದಿನ ಬೆಳಗ್ಗೆ ಸಂಜೆ ಒಂದು ಗಂಟೆ ವಾಕಿಂಗು, ಜೊತೆಗೆ ಸ್ವಲ್ಪನಾದರೂ ಯೋಗ ಪ್ರಾಣಾಯಾಮದ ಅಭ್ಯಾಸ, ದಿನಕ್ಕೆ ಅಟ್ಲೀಸ್ಟ್ ಒಂದು ಗಂಟೆ ಯೋಗ ಪ್ರಾಣಾಯಾಮದ ಅಭ್ಯಾಸ, ಆಹಾರದಲ್ಲಿ ಎಂಬತ್ತು ಪರ್ಸೆಂಟ್ನಷ್ಟು ಹಣ್ಣು ತರಕಾರಿಗಳ ಸೇವನೆ. ಯಾಕಂತೇಳಿದರೆ ಇದರಿಂದ ಕಾರ್ಬೋಹೈಡ್ರೇಟ್ ಪ್ರಮಾಣ ಕಡಿಮೆ ಆಗುತ್ತೆ, ನೈಟ್ರಿಕ್ ಆಕ್ಸೈಡು ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಜಾಸ್ತಿ ಆಗುತ್ತೆ. ಇದರಿಂದ ನಮ್ಮ ಶರೀರದಲ್ಲಿ ಸ್ಟಾರ್ಚು ಡೆಪಾಸಿಟ್ ಆಗ್ತಕ್ಕಂಥದ್ದು ಕಡಿಮೆ ಆಗಿ it is type one ಆಗಿರ್ಬೋದು, ಟೈಪ್ ಟೂ ಆಗಿರ್ಬೋದು, ಕಂಪ್ಲೀಟಾಗಿ ರಿವರ್ಸ್ ಆಗುತ್ತೆ. ಇನ್ಸುಲಿನ್ ಉತ್ಪತ್ತಿ ಆಗ್ಲಿಕ್ಕೆ ಶುರುವಾಗ್ತದೆ, ಬೀಟಾ ಸೆಲ್ಗಳು ಆ್ಯಕ್ಟಿವೇಟ್ ಆಗ್ತವೆ. ಜೊತೆಗೆ ನಮ್ಮ ಶರೀರದಲ್ಲಿ ಸೆಲ್ಸ್ ರಿಸೆಪ್ಟರ್ಗಳಾಗಿರ್ತಕ್ಕಂಥ ತೊಂದರೆಗಳು, ಟೈಪ್ ಒನ್ ಡಯಾಬಿಟಿಸಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗ್ತಾ ಇರಲ್ಲ, ಟೈಪ್ ಟೂ ಡಯಾಬಿಟಿಸಲ್ಲಿ ಇನ್ಸುಲಿನ್ ಉತ್ಪತ್ತಿ ಆದರೂ ಕೂಡ ಸೆಲ್ಸ್ ರಿಸೆಪ್ಟರ್ಗಳು ಅದನ್ನು ಸ್ವೀಕಾರ ಮಾಡ್ದೇ ಏನಾಗ್ತದೆ, ಶರೀರದಲ್ಲಿ ಆ ಬ್ಲಡ್ಡಿನಲ್ಲಿ ಆ ರಕ್ತದ ಅಂಶ ಅಲ್ಲೇ ಉಳ್ಕೊಂಡು R B S, random blood sugar, ಇದು ಹೆಚ್ಚಿಗೆ ಆಗ್ತದೆ. ಹಾಗಾಗಿ ನೀವು ಈ ಸಕ್ಕರೆ ಕಾಯಿಲೆಯಿಂದ ಹೊರಬರಬೇಕು ಅಂತ ಹೇಳಿದ್ರೆ ನಿಮ್ಮ ಆಹಾರದಲ್ಲಿ ಸ್ಟಾರ್ಚ್ ಫುಡ್ಡನ್ನು, ಕಾರ್ಬೋಹೈಡ್ರೇಟ್ ಫುಡ್ಡನ್ನು ಕಡಿಮೆ ಮಾಡಬೇಕು. ಏಕದಳ ಧಾನ್ಯಗಳನ್ನು ಸಂಪೂರ್ಣವಾಗಿ ನಿಲ್ಲಿಸ್ತಾ ಹೋಗಬೇಕು, ಕಡಿಮೆ ಮಾಡ್ತಾ ಹೋಗಬೇಕು. ಅಂದರೆ ಒಂದು ಮಾಹಿತಿ ನಿಮಗಿಷ್ಟೇ, ಒಂದಿಷ್ಟು ಮುದ್ದೆ ತಿಂದರೆ ಇಷ್ಟು ಪಲ್ಯ ಇಷ್ಟು ಸಾಂಬಾರು ತಿನ್ನೋದು, ಒಂದಿಷ್ಟೇ ಇಷ್ಟು ಒಂದೇ ಒಂದು ರೊಟ್ಟಿಗೆ ಇಷ್ಟು ಪಲ್ಯ ಸಾಂಬಾರು ತಿನ್ನೋದು. ಅದರಲ್ಲಿ ನಿಮಗೆ ಹಸಿ ಹಸಿದಾಗಿ ತಿನ್ನಲಿಕ್ಕಾದರೆ ಹಸಿ ಹಸಿದಾಗಿ ತಿನ್ನಿ, ಅಥವಾ ಬೇಯಿಸಿರ್ತಕ್ಕಂಥ ತರಕಾರಿಗಳನ್ನಾದರೂ ತಿನ್ನಬಹುದು. ಹಣ್ಣುಗಳನ್ನು ಬೇಯಿಸ್ಲಿಕ್ಕಾಗಲ್ಲ, ಹಣ್ಣುಗಳನ್ನು ಜ್ಯೂಸು ಅಥವಾ ಹಾಗೆ ತಿಂತಕ್ಕಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಹೀಗೆ ನೀವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಡಯಾಬಿಟಿಸ್ ನಿವಾರಣೆ ಆಗುತ್ತೆ. ಇದು ಡಯಾಬಿಟಿಸ್ ನಿವಾರಣೆ ಮಾಡ್ತಕ್ಕಂಥ ಆಹಾರ ಕ್ರಮ. ಬೆಳಗ್ಗೆ ಏಳರಿಂದ ಎಂಟು, ಹೆಚ್ಚಂದರೆ ಒಂಬತ್ತು ಗಂಟೆ ಒಳಗಡೆ ಪ್ರಸಾದ ಮುಗಿಬೇಕು. ಮಧ್ಯಾಹ್ನ ಒಂದರಿಂದ ಎರಡು, ಸಾಯಂಕಾಲ ಆರರಿಂದ ಆರೂವರೆ. ಆಹಾರವನ್ನು ಚೆನ್ನಾಗಿ ಅಗದು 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 ರಸ ಮಾಡಿ ಸೇವನೆ ಮಾಡಬೇಕು. ಹಾಗೆ ನೀವು ತಿಂದರೆ ಏನಾಗುತ್ತೆ, ಅಜೀರ್ಣ, ಅಜೀರ್ಣದಿಂದ ಅಗ್ನಿಮಾಂದ್ಯ, ಪಿತ್ತವಿಕಾರ, ವಾತವಿಕಾರ, ಅದರಿಂದ ಬೀಟಾ ಸೆಲ್ ವೀಕ್ ಆಗಿ, ಪ್ಯಾಂಕ್ರಿಯಾಸ್ ವೀಕ್ ಆಗಿ, ಅಗೇನ್ ಇನ್ಸುಲಿನ್ ಪ್ರೊಡಕ್ಷನಲ್ಲಿ ವ್ಯತ್ಯಾಸ ಆಗಿ ನಿಮಗೆ ಈ ಒಂದು ಶುಗರ್ ಜಾಸ್ತಿ ಆಗುತ್ತೆ. ಅದಕ್ಕೆ ಆಹಾರ ಚೆನ್ನಾಗಿ ಆಗುತ್ತೆ ತಿನ್ನಬೇಕು. ಇನ್ನು ಇದಾದ ಮೇಲೆ ಅದಕ್ಕೊಂದು ಅದ್ಭುತವಾಗಿರ್ತಕ್ಕಂಥ ಮನೆಮದ್ದನ್ನು ನೋಡೋಣ. ಏನು ಅಂತ ಹೇಳಿದ್ರೆ, ಒಂದು ನೂರು ಗ್ರಾಮ್ ಅಶ್ವಗಂಧದ ಪೌಡರ್, ಒಂದು ನೂರು ಗ್ರಾಮ್ ಅಮೃತ ಬಳ್ಳಿಯ ಕಾಂಡದ ಪೌಡರ್, ಎಲೆ ಅಲ್ಲ ಕಾಂಡ, ಆ ಕಾಂಡವನ್ನು ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿಟ್ಕೊಳ್ಳಿ. ಫೈನ್ ಪೌಡ್ರ್ ಆಗಬೇಕು. ಒಂದು ನೂರು ಗ್ರಾಮ್ ಅಶ್ವಗಂಧ, ನೂರು ಗ್ರಾಮ್ ಅಮೃತ ಬಳ್ಳಿಯ ಪೌಡರ್. ಇದಾದಮೇಲೆ ನೂರು ಗ್ರಾಮ್ ಬಿಲ್ವ ಪತ್ರೆಯ ಎಲೆ ಅಥವಾ ಆ ಹಣ್ಣಿನ ತಿರುಳು, ಅದನ್ನು ನೆರಳಲ್ಲಿ ಒಣಗಿಸಿ ಅದನ್ನು ಏನು ಮಾಡಬೇಕು, ಪೌಡರ್ ಮಾಡಿಟ್ಕೊಳ್ಬೇಕು. ಒಂದು ನೂರು ಗ್ರಾಮ್ ಅಮೃತ ಬಳ್ಳಿ, ಅಶ್ವಗಂಧ, ಬಿಲ್ವಪತ್ರೆ. ಇನ್ನಿದಾದ ಮೇಲೆ ನೂರು ಗ್ರಾಮ್ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಹೊನ್ನರಿಕೆ, ಅವರಿಕೆ ಅಂತ ಕರೀತಾರೆ, ಅವರಿಕೆ ಹೊನ್ನರಿಕೆ ಅಂತ ಕರೀತಾರೆ, ಅಥವಾ ತಂಗಡಿ ಹೂವು ಅಂತ ಕೂಡ ಕೆಲವು ಜನ ಕರೀತಾರೆ. ತಂಗಡಿ ಹೂವು, ಅದನ್ನು ಆ ಹೂವನ್ನು ನೆರಳಲ್ಲಿ ಒಣಗಿಸಿ ಅದರದ್ದು ಪೌಡ್ರು ನೂರು ಗ್ರಾಮ್. ಜೊತೆಗೆ ಗರಿಕೆ, ಅದನ್ನು ಕೂಡ ನೆರಳಲ್ಲಿ ಒಣಗಿಸಿ ಅದರ ಪೌಡ್ರು ನೂರು ಗ್ರಾಮ್. ಇದೆಲ್ಲ ಆದಮೇಲೆ ಪುನರ್ನವ, ಅದರ ಪೌಡ್ರು ನೂರು ಗ್ರಾಮ್ ಪುನರ್ನವ. ಹೀಗೆ ಇವೆಲ್ಲವನ್ನು ಬೆರೆಸಿ ಇವೆಲ್ಲವನ್ನು ಬೆರೆಸಿ ಈ ಪೌಡ್ರ್ಗಳನ್ನು ನೂರು ನೂರು ಗ್ರಾಮು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆ ಮಿಕ್ಸ್ ಆಗಿರ್ತಕ್ಕಂಥ ಪೌಡರನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಏನು ಮಾಡಬೇಕು ಅಂತಂದರೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಬೆಳಗ್ಗೆ ಹೊತ್ತು ಯಾವುದ್ರ ಜೊತೆಗೆ ಈ ಒಂದು ಚೂರ್ಣವನ್ನು ಸೇವನೆ ಮಾಡಬೇಕಂದ್ರೆ ಸೋರೆಕಾಯಿ ಜ್ಯೂಸ್ ಜೊತೆಗೆ ಸೇವನೆ ಮಾಡಿ. ಒಂದು ಗ್ಲಾಸ್ ಸೋರೆಕಾಯಿ ಜ್ಯೂಸ್ ಜೊತೆಗೆ ಇದೊಂದು ಚಮಚ ಪೌಡ್ರ್ ಹಾಕ್ಕೊಂಡು ಸೇವನೆ ಮಾಡಿ. ಮಧ್ಯಾಹ್ನ ಇದೇ ಒಂದು ಚೂರ್ಣವನ್ನು ಬೂದು ಕುಂಬಳಕಾಯಿ ಜ್ಯೂಸ್ ಜೊತೆಗೆ ಸೇವನೆ ಮಾಡಿ.
ರಾತ್ರಿ ಇದೇ ಪೌಡರ್ನ ಒಂದು ಗ್ಲಾಸು ಶುಂಠಿ ಕಷಾಯದ ಜೊತೆಗೆ ಸೇವನೆ ಮಾಡಿ. ಒಂದು ಗ್ಲಾಸ್ ಶುಂಠಿ ಕಷಾಯ ಹೇಗೆ ಮಾಡಬೇಕು? ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಶುಂಠಿಯನ್ನು ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸ್ಬೇಕು. ಜಜ್ಜಿ ಚೆನ್ನಾಗಿ ಅದನ್ನೇನು ಮಾಡಬೇಕು, ಎರಡು ಗ್ಲಾಸ್ ನೀರಿನಲ್ಲಿ ಹಾಕಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಒಂದು ಗ್ಲಾಸ್ಗೆ ರೆಡ್ಯೂಸ್ ಆದಮೇಲೆ ಅದನ್ನು ಶೋಧಿಸಿಕೊಂಡು ಅದರಲ್ಲಿ ಈ ಪೌಡರ್ ಹಾಕ್ಕೊಂಡು ಕುಡಿಬೇಕು. Ultimate result, hundred percent diabetes reverse. ನೂರಕ್ಕೆ ತೊಂಬತ್ತೈದು ಜನರಿಗೆ type one, type two diabetes ಇದರಿಂದ ನಿವಾರಣೆ ಆಗಿದೆ. ಇಷ್ಟು ಧೈರ್ಯದಿಂದ, ಎಷ್ಟು ಹಂಡ್ರೆಡ್ ಪರ್ಸೆಂಟ್ ಭರವಸೆಯಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದನ್ನು ಒಂದ್ಸರಿ ಮಾಡ್ಕೊಂಡು ನೋಡಿ. ಚಾಲೆಂಜಿಂಗಾಗಿ ಹೇಳ್ತಾ ಇದ್ದೀನಿ, ಇಷ್ಟು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೀನಿ, ಒಂದ್ಸರಿ ಮಾಡ್ಕೊಂಡು ನೋಡಿ. ಚಹಾ, ಕಾಫಿ, ಆಲೂಗಡ್ಡೆ, ಬದನೆಕಾಯಿ, ಮಾಂಸಾಹಾರ, ಬೇಕರಿ ಪದಾರ್ಥ, ಹಸಿಮೆಣಸಿನಕಾಯಿ, ಕರಿದ ಪದಾರ್ಥ, ಗುಟ್ಕಾ, ತಂಬಾಕು, ಸಿಗರೇಟು, ಬೀಡಿ, ಸರಾಯಿ ಇವೆಲ್ಲವೂ ನಿಷೇಧ. ಇವೆಲ್ಲವನ್ನು ಹೊರತುಪಡಿಸಿ ನೀವು ಆಹಾರ ಕ್ರಮವನ್ನು ಸರಿಯಾಗಿ ಇಟ್ಕೊಂಡು ಈ ಪಥ್ಯ ಮಾಡಿ ಪ್ರಾಣಾಯಾಮ ಮಾಡಬೇಕು. ಕಪಾಲಭಾತಿ, ಅಪಾನ ಮುದ್ರೆಯಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ. ಅದಾದಮೇಲೆ ನಾಡಿ ಶುದ್ಧಿ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ. ನಾಡಿ ಶುದ್ಧಿ ಪ್ರಾಣಾಯಾಮ ಒಂದು ಹತ್ತರಿಂದ ಹದಿನೈದು ನಿಮಿಷ, ಭ್ರಾಮರಿ ಪ್ರಾಣಾಯಾಮ ಒಂದು ಹತ್ತರಿಂದ ಹದಿನೈದು ನಿಮಿಷ. ಕಪಾಲಭಾತಿ, ನಾಡಿ ಶುದ್ಧಿ, ಭ್ರಾಮರಿ ಇದನ್ನು ಮಾಡೋದು, ವಾಕಿಂಗ್ ಮಾಡೋದು, ಈ ಮನೆ ಮದ್ದು ಮಾಡ್ಕೊಳ್ಳೋದು. ಕ್ರಮಬದ್ಧವಾದ ಆಹಾರ ಪದ್ಧತಿಯನ್ನು ಇಟ್ಕೊಂಡ್ರೆ, ಆಹಾರದಲ್ಲಿ ಹೆಚ್ಚು ತರಕಾರಿ ಸೊಪ್ಪುಗಳನ್ನು ಬಳಸಿದರೆ ನಿಮ್ಮ diabetes, if it is type one, if it is type two, it will be cure hundred percent. Hundred percent ಅದು ಕ್ಯೂರ್ ಆಗುತ್ತೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ, ಇದರಲ್ಲಿ ಕ್ಯೂರ್ ಆಗ್ತಾ ಇಲ್ಲ ಅಂದರೆ ದೇಹದಲ್ಲಿ ವಾತ, ಪಿತ್ತ, ಕಫ ವಿಕಾರಗಳು ವಿಷಮ ಸ್ಥಿತಿಗೆ ಹೋಗಿರ್ತವೆ, ತುಂಬ ತೊಂದರೆಗೊಳಗಾಗಿರ್ತದೆ. It is ಮೊದಲೇ ಆಟೋ ಇಮ್ಯೂನ್ ಡಿಸೀಸ್ ಇದು, ಅದರಲ್ಲಿ ಏನಾದರೂ ವ್ಯತ್ಯಾಸ ಆಗಿರುತ್ತೆ. ಆ ಒಂದು ಪಿನ್ ಪಾಯಿಂಟ್ ನಿಮಗೆ ಅರ್ಥ ಆಗ್ತಾ ಇರಲ್ಲ, ಅದನ್ನು ನಾವು ಅರ್ಥ ಮಾಡಿಕೊಂಡು ನಿಮ್ಮ ನಾಡಿ ಪರೀಕ್ಷೆ ಮೂಲಕ ಅದನ್ನು ಪತ್ತೆ ಹಚ್ಚಿ ನಿಮಗೆ ಕೆಲವೊಂದಿಷ್ಟು ಔಷಧಿಗಳನ್ನ ಕೊಟ್ಟಾಗ ನಿಮ್ಮ ಡಯಾಬಿಟಿಸ್ ಕ್ಯೂರ್ ಆಗುತ್ತೆ. ನಾವೊಂದು ಶುಗರ್ಗೆ ಅಂತ ಚೂರ್ಣ ಮಾಡಿದ್ದೇವೆ, ಇನ್ನೊಂದಿಷ್ಟು ವನಮೂಲಿಕೆಗಳನ್ನು ಹಾಕಿ, ಅದು ಇಲ್ಲಿ ಸಿಗಲ್ಲ, ಹಿಮಾಲಯದಿಂದ ಅದನ್ನು ನಾವು ತರಿಸ್ಕೊಳ್ತೇವೆ. ಅವೆಲ್ಲವನ್ನು ಹಾಕಿ ಸುಮಾರು ಒಂದು ಅರವತ್ತು ಅರವತ್ತೈದು ವನಮೂಲಿಕೆ ಹಾಕಿರ್ತಕ್ಕಂಥ ಮಧುಮುಕ್ತಿ ಚೂರ್ಣ ಅಂತ ಮಾಡಿದ್ದೇವೆ. ಎಚ್ ಬಿ ಒನ್ ಸಿ ಎಷ್ಟೇ ಜಾಸ್ತಿ ಇದ್ದರೂ ಕೂಡ ಅದರಲ್ಲಿ ಒಂದೇ ತಿಂಗಳಿಗೆ ಕಡಿಮೆ ಆಗ್ತಾ ಬರ್ತದೆ. H B one C very important, ಅದು ಆರರ ಒಳಗಿರಬೇಕು. ಆರ ಮೇಲೆ ದಾಟ್ತು ಜಾಸ್ತಿ ಆಯಿತು ಅಂತ ಅರ್ಥ. ಆರರಿಂದ ಎಂಟು ಇತ್ತು ಅಂತ ಹೇಳಿದ್ರೆ ಜಾಸ್ತಿ ಆಗ್ತದೆ ಶುಗರು, ಎಂಟರಿಂದ ಹತ್ತು ಇತ್ತಂದರೆ ಜಾಸ್ತಿ ಆಗಿದೆ ಅಂತ ಅರ್ಥ. ಹತ್ತರ ಮೇಲೆ ಹೋಯಿತು ಕಿಡ್ನಿಗೆ, ಹಾರ್ಟ್ಗೆ, ಲಿವರ್ಗೆ ತೊಂದರೆ ಬರ್ತದೆ ಅಂತ ಅರ್ಥ.
ನೀವು before food after food check ಮಾಡಿಸೋದಕ್ಕಿಂತ H B A one C check ಮಾಡಬೇಕು. ಅದಕ್ಕೆ ತ್ರೀ ಮಂತ್ಸ್ ಆ್ಯಾವ್ರೇಜ್ ಶುಗರ್ ಅಂತ ಹೇಳ್ತಾರೆ. ಅದು ಆರರ ಒಳಗಿರಬೇಕು. ಅದು ಹೆಚ್ಚಾಗಿತ್ತು ಅಂದರೆ ನೀವು ಸರಿಯಾದ ಕ್ರಮದ ಮೂಲಕ ಪಥ್ಯ ಮತ್ತು ಈ ಒಂದು ಯೋಗಾಭ್ಯಾಸ ಮನೆಮದ್ದನ್ನು ಬಳಸಿದ್ದೇ ಆದರೆ ಡಯಾಬಿಟಿಸ್ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ, ಎಲ್ಲೂ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ ಅಂದರೆ, ಇಷ್ಟು ಮಾಡಿದ ಮೇಲೂ ಕೂಡ ಅದು ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂದರೆ ಬೇಜಾರಾಗಬೇಡಿ, ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಳಿ. ನಾವು ನಿಮಗೆ ಥೆರಪಿ ಯೋಗ ಹೇಳ್ಕೊಡ್ತೇವೆ, ಅದನ್ನು ಮಾಡಿ. ಒಟ್ಟಿನಲ್ಲಿ ಹೇಗೋ ಒಂದು ವಿಧಾನದಲ್ಲಿ ಡಯಾಬಿಟಿಸನ್ನು ಕ್ಯೂರ್ ಮಾಡ್ಬೋದು ಅಂತಕ್ಕಂಥ ಭರವಸೆಯನ್ನು ಕೊಡ್ತಾ, ಈ ಥರದ ವಿಚಾರಗಳನ್ನು ಒಳಗೊಂಡು ಪ್ರಚಾರಕರು ನಮ್ಮ ಹಳ್ಳಿ ಹಳ್ಳಿಗಳಲ್ಲೂ ಇರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೆ ಗ್ರಾಮಕ್ಕೊಬ್ಬ ಗುರುಗಳನ್ನು ನಾವು ಹುಟ್ಟು ಹಾಕಬೇಕು ಅಂತಕ್ಕಂಥ ಒಂದು ಆಸೆಯಿಂದಾಗಿ ನಾವೊಂದು ಕಾಲೇಜನ್ನು ಪ್ರಾರಂಭ ಮಾಡಿದ್ದೇವೆ. ಬಿ ಎ, ಅದಕ್ಕೆ ಬ್ಯಾಚುಲರ್ ಡಿಗ್ರಿ ಅಂತ ಕರೀತಾರೆ, ಬ್ಯಾಚುಲರ್ ಆರ್ಟ್ಸ್ ಅಂತ ಕರೀತಾರೆ. ಧಾರವಾಡ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ಕಾಲೇಜು. ಪಿ ಯು ಸಿ ಆದಮೇಲೆ ನಿಮ್ಮ ಮಕ್ಕಳಿಗೆ ಓದಲಿಕ್ಕಾಗಿಲ್ಲ, ದುಡ್ಡಿನ ವ್ಯವಸ್ಥೆಗೆ ತೊಂದರೆ ಆಗಿದೆ ಅಂತ ಹೇಳಿದ್ರೆ ನಮ್ಮ ಕಾಲೇಜಿಗೆ ಅವ್ರನ್ನ ಸೇರಿಸಿದ್ರೆ ನಿಮ್ಮ ಮಕ್ಕಳಿಗೆ ಆಹಾರ ಫ್ರೀ, ಪ್ರಸಾದದ ವ್ಯವಸ್ಥೆ ಫ್ರೀಯಾಗಿರ್ತದೆ, ಊಟ, ವಸತಿ, ಆಮೇಲೆ ಶಿಕ್ಷಣ ಎಲ್ಲವೂ ಕೂಡ ಉಚಿತವಾಗಿರ್ತದೆ. ಮೂರು ವರ್ಷದ ನಂತರ ಅವ್ರಿಗೊಂದು ಒಳ್ಳೆಯ ಕೆಲಸವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನಮ್ಮ ಆಶ್ರಮ ಮಾಡ್ತಾ ಇದೆ ಅಂತಕ್ಕಂಥ ಮಾಹಿತಿ ಕೊಡ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.